180 ವರ್ಷ ಇತಿಹಾಸ ಹೊಂದಿರುವ ದಿಗೆವಾಡಿ ಗ್ರಾಮ ದೇವತೆ ಶ್ರೀ ರೇಣುಕಾದೇವಿ ದೇವಸ್ಥಾನ. ಶ್ರೀ ರೇಣುಕಾದೇವಿ ಜಾತ್ರೆ ಮಹೋತ್ಸವವು ದಿನಾಂಕ 14 ಡಿಸೆಂಬರ್ 2024ರಿಂದ ಪ್ರಾರಂಭವಾಗಿ 15 ಡಿಸೆಂಬರ್ 2024ರವರೆಗೆ ಜರುಗಿತು. ರೇಣುಕಾ ಜಾತ್ರೆ ಮಹೋತ್ಸವವು ಸುಮಾರು 180 ವರ್ಷಗಳ ಇತಿಹಾಸ ಹೊಂದಿರುವ ಈ ಜಾತ್ರಾ ಮಹೋತ್ಸವ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹೊಸ ದಿಗೆವಾಡಿ ಗ್ರಾಮ ದೇವತೆಯಾದ ಶ್ರೀ ರೇಣುಕಾದೇವಿ ಜಾತ್ರೆಯು ಅದ್ದೂರಿಯಾಗಿ ಮಾಡಲಾಯಿತು. ಇಲ್ಲಿ ಮಹಾನೈವೇದ್ಯ, ಅಗ್ನಿ ಪ್ರವಾಸ, ಅನೇಕ ಷರತ್ತುಗಳು, ಹೀಗೆ ಈ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗಿತು. ಮುಖ್ಯವಾಗಿ ಇಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗೂಡಿ ಮಾಡುವ ಈ ಜಾತ್ರೆ ಈ ಭಾಗದಲ್ಲಿ ವಿಶೇಷವಾಗಿದೆ. 180 ವರ್ಷಗಳ ಹಿಂದೆ ಶ್ರೀ ಲಗ್ಗಮನ ಅಜ್ಜ ಅವರ ಕನಸಿನಲ್ಲಿ ಶ್ರೀ ಯಲ್ಲಮ್ಮ ತಾಯಿ ಬಂದು ಶ್ರೀ ರೇಣುಕಾದೇವಿ ಮೂರ್ತಿ ದಿಗೆವಾಡಿ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡು ಎಂದು ಹೇಳಿದಾಗ ಆ ಲಗ್ಗಮನ ಅಜ್ಜನವರು ಈ ವಿಷಯ ಅರ್ಥಿಸಿಕೊಂಡು ತಮ್ಮ ಗ್ರಾಮದಲ್ಲಿರುವ ಹಿರಿಯರೊಂದಿಗೆ ಹಾಗೂ ಗ್ರಾಮಸ್ಥರೊಂದಿಗೆ ಚರ್ಚಿಸಿ ಸಾರ್ವಜನಿಕ ಜಾಗದಲ್ಲಿ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು. ಆವಾಗಿನಿಂದ ಇಲ್ಲಿಯವರೆಗೆ ಈ ದೇವಸ್ಥಾನದ ಜಾತ್ರೆ ಪ್ರಾರಂಭವಾಗಿದ್ದು ಪ್ರತಿ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಈ ಜಾತ್ರೆ ಬೆಳೆಯುತ್ತಾ ಬಂದಿದೆ. ಮತ್ತು ಇಲ್ಲಿರುವ ರೇಣುಕಾದೇವಿ ಜಾತ್ರೆಯಲ್ಲಿ ಮಮ್ಮ ದೇವತೆ ಮತ್ತು ಮಾತಂಗಿ ಯಲ್ಲಮ್ಮ ದೇವಿ ಕೋಳಿಗಲಿ ಈ ಜಾತ್ರೆ ಕೂಡ ಇಲ್ಲಿ ನಡೆಯುತ್ತದೆ. ಈ ಮೂರು ದೇವರ ಜಾತ್ರೆ ಒಂದೇ ವೇಳೆ ಆಗುವುದು ಇಲ್ಲಿ ವಿಶೇಷವಾಗಿದೆ. 180 ವರ್ಷಗಳ ಇತಿಹಾಸವುಳ್ಳ ಈ ಶ್ರೀ ರೇಣುಕಾದೇವಿ ದೇವಸ್ಥಾನವು ರಾಯಬಾಗ್ ತಾಲೂಕಿನ ದಿಗೆವಾಡಿಯಲ್ಲಿದೆ. ಮುಖ್ಯವಾಗಿ ಇಲ್ಲಿ ಮಂಗಳವಾರ ಅಮಾವಾಸ್ಯ ಹುಣ್ಣಿಮೆ ವೇಳೆ ಕವಲು ಕೂಡ ಹಾಕುತ್ತಾರೆ. ಇಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಕಷ್ಟ ಅಥವಾ ಮನುಷ್ಯನ ಜೀವನದಲ್ಲಿ ಬರುವ ಕಷ್ಟಗಳಿಗೆ ಪರಿಹಾರ ಕೂಡ ಈ ದೇವಿಯ ಆಶೀರ್ವಾದದಿಂದ ಮಾಡಲಾಗುತ್ತದೆ. ಮತ್ತು ದಿಗೆವಾಡಿ ಗ್ರಾಮದಲ್ಲಿ ನಾವು ಎಲ್ಲರೂ ಒಂದೇ ಎಂದು ಕೂಡಿ ಬಾಳುವಂತಹ ಇದು ಒಂದು ಗ್ರಾಮವಾಗಿದೆ. ಇಲ್ಲಿ ದೇವಸ್ಥಾನ ಕಮಿಟಿಯು ಕೂಡ ಜಾತ್ರೆ ವೇಳೆ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡಿದರು. ದೇವಸ್ಥಾನ ಕಮಿಟಿಯು ನಮ್ಮ ವಾಹಿನಿಯೊಂದಿಗೆ ಮಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಯಬಾಗ್ ಕಾಂಗ್ರೆಸ್ ಮುಖಂಡರು ಶ್ರೀ ಮಹಾವೀರ್ ಮೊಹಿತೆ ಹಾಗೂ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸತೀಶ್ ಜಾರಕಿಹೊಳಿಯವರು ದೇವಸ್ಥಾನದ ಅಭಿವೃದ್ಧಿಗಾಗಿ ಹಾಗೂ ಭವನಕ್ಕಾಗಿ 10 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಕೊಟ್ಟಿರುವುದರಿಂದ ಅವರಿಗೆ ಈ ವೇಳೆ ಧನ್ಯವಾದಗಳನ್ನು ಕೂಡ ಹೇಳಿದರು. ಮುಖ್ಯವಾಗಿ ಶ್ರೀ ರೇಣುಕಾದೇವಿ ಚರಿತ್ರೆಯ ಕುರಿತು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಶ್ರೀ ರೇಣುಕಾದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಶ್ರವಣ್ ಕುಮಾರ್ ಕಾಂಬ್ಳೆ, ದೇವಸ್ಥಾನದ ಪೂಜಾರಿಗಳಾದ ಪರಶುರಾಮ್ ಕಾಂಬ್ಳೆ, ಕಮಿಟಿಯ ಉಪಾಧ್ಯಕ್ಷರಾದ ಭೀಮಪ್ಪ ಕಾಂಬ್ಳೆ, ಗಂಗಾಧರ್ ಎಂ ಕಾಂಬ್ಳೆ, ಗುಂಡು ಕಾಂಬ್ಳೆ, ಚಿದಾನಂದ್ ಕಾಂಬ್ಳೆ, ಅಭಿಮನ್ಯು ಕಾಂಬ್ಳೆ, ಭೈರಪ್ಪ ಕಾಂಬ್ಳೆ, ಶ್ರೀಮಂತ್ ಕಾಂಬ್ಳೆ, ದರೆಪ್ಪ ಕಾಂಬ್ಳೆ, ಸುಧಾಕರ್ ದೇವಾಯಿ, ಮಹಾದೇವ್ ಕಾಂಬ್ಳೆ, ಲಕ್ಷ್ಮಣ್ ಬಿಲ್ಕರ್, ಪರಶುರಾಮ್ ಮಾಂಗ್, ಬಾಜಿರಾವ್ ಕಾಂಬ್ಳೆ ಹಾಗೂ ಗಣ್ಯಮಾನ್ಯರು, ಊರಿನ ಹಿರಿಯರು ಉಪಸ್ಥಿತರಿದ್ದರು.
ರೇಣುಕ ಪ್ರತಿ ವರ್ಷದಂತೆ ಈ ವರ್ಷ ಸಹ ಗ್ರಾಮ ದೇವತೆಯಾಗಿರ್ತಕ್ಕಂಥ ಶ್ರೀ ರೇಣುಕಾದೇವಿಯ ಜಾತ್ರೆಯು ಜರುಗಿದ್ದು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಜಾತ್ರೆಗೆ ಊರಿನ ಎಲ್ಲ ಧರ್ಮ ಹಾಗೂ ಜಾತಿಗಳ ಮುಖಂಡರು, ಗಣ್ಯರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲ ರೀತಿಯ ಅನುಕೂಲ ಈ ಜಾತ್ರೆಯಲ್ಲಿ ಇರುವುದರಿಂದ ಪ್ರತಿ ವರ್ಷ ಜಾತ್ರೆ ಹೆಚ್ಚಿಗೆ ಆಗುತ್ತಿದ್ದು, ಈ ರೇಣುಕಾದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ನಾನು ಅಧ್ಯಕ್ಷನಾಗಿ, ನಾನು ಅಧ್ಯಕ್ಷನಾಗಿದ್ದರಿಂದ ಜಾತ್ರೆ ಹೆಚ್ಚಿಗೆ ಹಾಕೋದು ನಡೆದಿದೆ. ಈ ಊರಿನಲ್ಲಿ ಸಮಸ್ಯೆ, ಎಂಥ ಸಮಸ್ಯೆ ಇದ್ರೂ ಸಹ ಈ ದೇವಿಗೆ ಬಂದ ಹೋದ ತಕ್ಷಣ ಸಮಸ್ಯೆ ಏನಿದ್ರು ಬಗೆಹರಿದಂತ ಭಕ್ತಾದಿಗಳು ಹೇಳ್ತಾರೆ. ಅದರಿಂದ ನಾವು ಸಹ ಈ ಜಾತ್ರೆಗೆ ದೇವಿಯ ಆಶೀರ್ವಾದದಿಂದ ಇನ್ನೂ ಹೆಚ್ಚಿಗೆ ಈ ಜಾತ್ರೆ ಹೆಚ್ಚಿಗೆ ಆಗಬೇಕು ಅನ್ನೋ ನಮ್ಮದು ಉದ್ದೇಶವಿದೆ. ಅದಕ್ಕೆ ಸೇವೆ ಮಾಡಕ್ಕೆ ನಾವು ತಯಾರಿದ್ದೇವೆ. ನಮ್ಮ ತನು ಮನ ಧನದಿಂದ ನಾವು ಸೇವೆ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಾ, ಈ ವರ್ಷ ಬಹಳ ವಿಜೃಂಭಣೆಯಿಂದ ಜಾತ್ರೆ ನೆರವೇರಿತು. ಅದಕ್ಕೆ ಎಲ್ಲ ಊರಿನ ಗಣ್ಯರು ಹಾಗೂ ನಮ್ಮ ಟ್ರಸ್ಟ್ ಕಮಿಟಿಯ ಎಲ್ಲ ಸದಸ್ಯರು, ಮುಖಂಡರು ಕೂಡಿ ಈ ಜಾತ್ರೆಯನ್ನು ನೆರವೇರಿಸೋದಕ್ಕಾಗಿ ಯಶಸ್ವಿಗೊಳಿಸಿದ್ದೀವಿ. ತಾಯಿ ಯಶಸ್ವಿಗೊಳಿಸಿದ್ದಾಳೆ. ಅದಕ್ಕಾಗಿ ತಾಯಿಯ ಆಶೀರ್ವಾದ ಇನ್ನೂ ಹೆಚ್ಚಿಗೆ ನಮಗೆ ಜಾತ್ರೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ವಿನಂತಿ ಮಾಡ್ಕೊಂಡ ನನ್ನ ಮಾತು ಮುಗಿಸ್ತಾರೆ. ಶ್ರವಣ್ ಕುಮಾರ್ ಅಪ್ಪಾಜಿ ಕಾಂಬ್ಳೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿಯವರ ಈ ನಮ್ಮ ಭವನಕ್ಕ, ರೇಣುಕಾದೇವಿಯ ಭವನಕ್ಕ 10 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡ್ತಾರೆ. ಯಾಕಂದ್ರೆ ದೇವಸ್ಥಾನ ಅಭಿವೃದ್ಧಿಗೋಸ್ಕರ ಅವರಿಗೂ ತಮ್ಮ ಮುಖಾಂತರ ಅವರಿಗೆ ನಮ್ಮ ಮುಖಂಡರಾದ ಮಯೂರಣ್ಣ ಮೊಯ್ತೆ ಮತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಇವರಿಗೆ ನಾವು ನಮ್ಮ ಕಮಿಟಿ ವತಿಯಿಂದ ಮತ್ತು ಹಾಗೂ ಗ್ರಾಮದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಈ ಎಲ್ಲಮ್ಮ ದೇವಿ ರೀ, ನಮ್ಮ ಅಜ್ಜಗಳ ಕಾಲದಿಂದ, ನಮ್ಮ ಅಜ್ಜನ ಅಜ್ಜ ಅಪ್ಪನಿಂದ ಕಾಲಕೃತಿ ಐತ್ರಿ. ಒಂದು ನನ್ನ ಅಂದಾಜು ಒಂದು 200 ವರ್ಷ ರೀ ಇರ್ಬೇಕು. ನನಗೆಲ್ಲ ಈಗ 55 ನಡ್ತಾವೆ ರೀ. ಅದಕ್ಕಿಂತ ಮುಂಚಿತ ರೀ ನಮ್ಮ ಆಯಿ, ನಮ್ಮ ಅವ್ವ ಯವ್ವಗಳು ರೀ, ನಮ್ಮ ಅಜ್ಜ, ನಮ್ಮ ಅಜ್ಜನ ಅಪ್ಪ ಆಗಿಲ್ರಿ. ಆ ಪುರಾತನ ಕಾಲದ ನಮ್ಮ ದೇವ್ರು ಐತ್ರಿ. ಹಿಂಗಾದಂಗೆ ನಮ್ಮ ಮನೆಗಳ್ದಾಗ ಐತ್ರಿ. ನಮ್ಮ ಮನೆ ತಂದು ಗುಡಿ ಕಟ್ರಿ, ಗುಡಿ ಕಟ್ಟೋದ್ ಮುಂದೆಲ್ಲ ದೇವ್ರ ಸುಧಾರಣೆ ಮಾಡಿ ಮತ್ತೆಲ್ಲ ರೀ ಒಂದು ಇಡೀ ಊರೆಲ್ಲ ಕೂಡಿ ಜಾತ್ರೆ ಮಾಡಕೈತ್ರಿ. ಈ ಜಾತ್ರೆ ಮಾಡಕತ್ತ ಒಂದು 45-50 ವರ್ಷ ಆಯ್ತು ಈಗ. ಈ ಜಾತ್ರೆ ಮಾಡ್ಕೊತ ನಡ್ದಿರೋದು. ಅದಕ್ಕೆ ದೇವಿ ಶಕ್ತಿ ಭಾಳ ದೊಡ್ಡದೈತ್ರಿ. ಇಲ್ಲಿ ಯಾನ್ ಇವತ್ತು ನೀನು ಜಾತ್ರೆ ಯಾನ್ ಬೇಡ್ಕೊಂಡು ಹೋದ್ರಲ್ಲ, ಅವ್ರಿಗೆ ಮುಂದಿನ ವರ್ಷ ಬರ್ಬಿಡ್ದ ಅವ್ರು ಏನು ಬೇಡ್ಕೊಂಡಿರ್ತಾರಲ್ಲ ಅದಕ್ಕೆ ಅವ್ರಿಗೆ ಅನುಕೂಲ ಮಾಡಿ ಕೊಡತ್ತಾರ. ಇಲ್ಲಿ ಒಂದು ಎಮ್ಮೆ ಇದ್ರೆ ರೀ, ಅವರು ನಮ್ಗೆ ದೇವದಾಸಿಗಾಗಲಿ ದೇವ್ರಿಗೆ ಬತ್ತಿ ಹಚ್ಚೋದಾಗಲಿ, ಪೂಜಾರಿ ಊಟ ಮಾಡಿಸೋದವ್ರು ಊಟ ಮಾಡಂಗಿಲ್ಲ. ಒಂದು ಮದುವೆ ಆದ್ರೆ ರೀ, ನಾವು ನಮ್ಮ ದೇವ್ರ ಕಾರ್ಯಕ್ರಮ ಮಾಡ್ಸಕ ಅವ್ರು ಮದುವೆದವರು ಏನು ಹೆಣ್ಮಕ್ಳನ್ನ ಕರ್ಕೊಂಡು ಬರಲ್ಲ. ಒಂದು ವರ್ಷಕ್ಕೆ ಮನೆಗೆ ಒಂದು ವರ್ಷ ಮನೆ ಕಟ್ರಿ, ಆ ವರ್ಷಕ್ಕೆ ನಾವು ದೇವ್ರ ಮನ್ಯಾಗ ಓದಕ್ಕೆ ಕುಣಿಸ್ಬೇಕು. ಅದು ಮೂರನೇ ಮೊದಲ ಇಲ್ಲ ಮನೆ ಮೂರನೇ ಮೊದಲ ಮ್ಯಾಗ ಓದಕ್ಕೆ ಕುಣಿಸ್ರಿ, ದೇವರ ಶಾಂತಿ ಮಾಡಿ ಇಂಥವ್ರ ಮನ್ಯಾಗ ಜೀವನ ಮಾಡ್ತಾರೆ. ಅದಕ್ಕೆ ಮನ್ಯಾಗ ಹೋಗುದಿಲ್ಲ ರೀ. ಒಂದು ಚಪ್ರ ಕಟ್ರೆ ಹೋಗುದಿಲ್ಲ, ಒಂದು ಪತ್ರೆ ಮನೆ ಕಟ್ರೆ ಹೋಗುದಿಲ್ಲ, ಒಂದು ಸ್ಲಾಬ್ ಮನೆ ಕಟ್ರಿ ನಮ್ಮ ದೇವರ ಒಳಗೆ ಇಡಿಸಿ ಮಾಡಿಸಿ ಶಾಂತಿ ಮಾಡಿಸಿ ಮಾಡಿಸಿ ಹೋಗುದಿಲ್ಲ. ಅಂದ್ರೆ ಯಾರ್ದು ಎಮ್ಮೆ ಐತಿದ್ರೆ ಅವ್ರು ಬಿಡ್ಕೊಂಡಿರ್ತಾರೆ. ಎಮ್ಮೆ ಇದ್ರೆ ನಾವು ಮೊದಲ ಮಾಡ್ತೀವಿ, ಅಭಿಷೇಕ ಮಾಡ್ತಾರೆ. ಅಲ್ಲಿ ಮಾತಂಗಿ ದೇವ್ರ ಅಭಿಷೇಕ ಮಾಡ್ತಾರೆ. ಮಾತಂಗಿ ದೇವ್ರು ಮಾಡೋದನ್ನ ಇಲ್ಲಿ ಮಾಡಂಗಿಲ್ಲ ರೀ. ನಾವು ಮಾಡ್ಬೇಕಾದ್ರೆ ಮೊದಲು ಮಾತಂಗಿ ಅಭಿಷೇಕ ಆಗಬೇಕು, ನಂತರ ಎಲ್ಲಮ್ಮ ಅಭಿಷೇಕ ಮಾಡಬೇಕು. ಯಾರು ಯಾವ ತಪ್ಪಿ ದೇವ್ರಿಗೆ ಬರ್ಬೇಕಾದ್ರೆ ರೀ, ಅಲ್ಲಿ ನೆಕ್ಸ್ಟ್ ಅಲ್ಲಿಂದ ಒಬ್ಬ ಪರಿಚಯದ ನೆಕ್ಸ್ಟ್ ಬಂದಿರ್ತಾರೆ, ಅಲ್ಲಿ ಮೇಲೆ ಬರಬಾರ್ದು. ಮೊದಲು ಮೇನ್ ಮಾತಂಗಿ ಮಾಡಿ, ಮಾತಂಗಿ ಹೋಗಿ ಬಂದು ತಿಳಿಬೇಕು. ಅದ್ರ ಮೇನ್ ಮಾನ್ಯ ಅಂದ್ರೆ ಆಕೆ ಮೊದಲು ಎಲ್ಲಮ್ಮ ಕೊಯ್ದಾಳ, ಮಾತಂಗಿ ಮಾನ ಕೊಯ್ದಾಳ ಆಕೆ. ನಾವು ಪೂಜೆ ಮೊದಲು ಮೇನ್ ಮಾತಂಗಿ ಮಾನ ಕೊಡಬೇಕು. ಆಕೆ ಮಾನ ಆಗ್ಬೇಕು ನಮ್ಗೆ ಇಲ್ಲಿ. ಹಂಗಾಗಿ ಇವೆಲ್ಲ ಹಿರಿಯರು ಕೂಡಿ ಟ್ರಸ್ಟ್ ಕಮಿಟಿ ಮಾಡಿ ಮಟ್ಟಿ ಇದೆಲ್ಲ ಗುಡಿ ಸುಧಾರಣೆ ಮಾಡಿ ಜಾತ್ರೆ ಮಾಡ್ಕೋತ ಇಷ್ಟು ವರ್ಷ 40-45 ವರ್ಷ ಜಾತ್ರೆ ಮಾಡ್ಕೋತ ಬಂದ್ವಿ. ಅದಕ್ಕೆ ದೇವಿ ಈ ಬಣ್ಣಿಂದ ಜಾತ್ರೆ ಆಕೈತ್ರಿ. ಬಿಟ್ರೆ ಏನು?
ಅಂದ್ರೆ ಕೌಲ್ ಹಚ್ಚೋದ ಏನ?
ಹಾಂ, ಕೌಲ್ ಹಚ್ತೀವಿ ರೀ.
ಅಮಾವಾಸ್ಯೆಗೆ ಹಚ್ತೀರಿ?
ಹುಣ್ಣಿಮೆ ಅಮಾವಾಸ್ಯೆ ಮಂಗಳವಾರ ಕೌಲ್ ಹಚ್ತಾನೆ ನಾನು.
ಎಕಡೆಯಿಂದ ಎಕಡೆಯಿಂದ ಭಕ್ತರು ಬರ್ತಾರೆ ನೀವು?
ಹಾಂ, ಭಕ್ತರು ಏನ್ರಿ ನಮ್ಮ ಹೆಣ್ಮಕ್ಳು ಎಲ್ಲಿ ಕೊಟ್ಟಿದ್ದಿಲ್ಲ, ಅಲ್ಲಿಂದ ಭಕ್ತರು ಬರ್ತಾರೆ, ರೈತರು ಬರ್ತಾರೆ ರೀ. ಯಾವ ಕಾಸ್ಟ್ ಅನ್ನೋದನ್ನ ಬರ್ತಾರೆ. ಅವರು ಆ ಜಾತಿ ಈ ಜಾತಿ ಈಗ ಯಾರೇ ಎಲ್ಲ ಜಾತಿ ಸೀಮಿತ ಐತ್ರಿ. ನಾವು ವಾರ ಮಂಗಳವಾರ ಶುಕ್ರವಾರ ಕೌಲ್ ಹಚ್ತೀವಿ. ಆ ಕೌಲ್ ಹಚ್ಚಿದಂಗೆ ಅವ್ರಿಗೆ ಆಗತೈತ್ರಿ.
ಪ್ರತಿ ಮಂಗಳವಾರ ಹಚ್ತೀರಿ, ಅಮಾವಾಸ್ಯೆಗೆ ಹಚ್ತೀರಿ?
ಅಮಾವಾಸ್ಯೆಗೆ ಹಚ್ತಾನೆ ರೀ, ಹುಣ್ಣಿಗೆ ಹಚ್ತಾನೆ ರೀ, ಮಂಗಳವಾರ ಹಚ್ತಾನೆ ರೀ.
ಅವ್ರಿಗೆಲ್ಲ ಒಳ್ಳೇದು.
ಹಾಂ, ಅವರೆಲ್ಲ ಏನು ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದೈತೆ ರೀ. ನಾವು ಅಲ್ರಿ, ಯಾರಿಗೆ ಗಾಳಿ ಧೂಳಿ ಆಗಿತ್ತು, ಜ್ವರ ಬಂದಿದ್ದು ಮಾಡಿದ್ದು, ನವಲಗಲ್ಲಿ ಇಳಿಸಂದ್ರೆ ಅವ್ರು ಜ್ವರ ಹೋಗ್ತಾರೆ. ಗಾಳಿ ಧೂಳಿ ಆದಂದ್ರೆ ನಾವು ಭಂಡಾರ ಕೊಟ್ಟು ಲಿಂಬೆಕಾಯಿ ತೊಗೊಂಡು ಅದು ಸಕ್ಸಸ್ ಆಯ್ತು ರೀ. ಯಾರೇ ಒಂದು ನೌಕರಿ ಕೆಲಸ ಇರ್ತಿದ್ರಲ್ಲ, ಹಂಗಾರೆ ತೊಗೊರಿ, ಭಂಡಾರ ತೊಗೊರಿ, ನಿಮ್ಮ ಊರಿನ ಪೆಟ್ಟಿಗೆ ರೀ, ಅವ್ರಿಗೆ ಕೆಲಸ ಆಗ್ತೈತಿ. ನಾನು ಹೇಳ್ತೇನೆ ರೀ, ನಾನು ಈಗ 4 ವರ್ಷ ಮೆಂಬರ್ ಆಗ್ಬೇಕಾರೆ ತಾಯಿ ಕೌಲು ಮೆಂಬರ್ ಆಗಿಲ್ಲ ರೀ.
ತಾಯಿ ಕೌಲು ಐತೇನ್ರಿ, ನೀ ಕೌಲು ಕೊಟ್ಟರೆ ಮೆಂಬರ್ ಆಯ್ತು. ಯಾಕಂದ್ರೆ ನಾ ಬಿದ್ದನದ ನಿನಗೆ ಅಸಹ್ಯ ಆದಿಲ್ಲ, ಪೂಜಾರಿ ಬಿದ್ದ ಆ ಅಸಹ್ಯ ಬರ್ತಾವೆ, ನೀನು ನಿಲ್ಲದ ನಿಲ್ತೀನಿ. ನಾ ರಾಜಕಾರಣ ಮಾಡಾಕತ್ತಿಲ್ಲ. ಸುಮ್ಮನೆ ಎಲ್ಲ ನಮ್ಮ ಹಿರಿಯರು ಕೂಡಿ, ನಮ್ಮ ಎಲ್ಲ ನಮ್ಮ ಇವ್ರು ಕೂಡಿ, ಪಂಚರು ಕೂಡಿ ನಿಲ್ಲಿಸ್ತಾನಕತ್ತಾನ. ನಾ ಕೌಲು ಹಚ್ಚಕ ನಂಗೆ ಕೌಲು ಐತ್ರಿ, ನಿಂತರು. ಅದು ಒಂದು ಹೋಟ್ ನೋಡಿ ತಾಯಿ ಆಶೀರ್ವಾದ ಅಂತ. ಅದು ಜನರಲ್ಲಾಗ ಬಂದ್ರೆ ಅದು ಸೇವೆ ಎಲ್ಲ ಜನ ಸೇವೆ ಮಾಡ್ಕೋತ ಪೂಜಾರಿ ಇದ್ರು ಭೀ ಈಗ 4-5 ವರ್ಷ ಆಯ್ತು. ನನ್ನ ಮಗನ ಒಂದು 2-3 ವರ್ಷ ಪೂಜಾಗೆ ತೊಗೊಂಡ್ರಿ, ಈಗ ಪರ್ಫೆಕ್ಟ್ ಆಗಿದ್ದಾರೆ ಪೂಜಾರಿ. ಅವ್ನು ಪೂಜೆ ಮಾಡ್ತಾರೆ, ನಾ ಸೇವೆ ಮಾಡ್ಕೋತ ಹೊರಗೆ ಹಂಗೆ ಗುಡಿ ಅಂಗಳ ಹುಡುಗದ ಪಾರ್ಗಟ್ಟಿ ಹುಡುಗದ ಮಾಡು ಮಾಡ ಅವ್ರಿಗೆ ಹೆಲ್ಪ್ ಮಾಡ್ಕೋತ ನಾನು ನಡ್ದೆ ರೀ.
ಓಕೆ, ತಮ್ಮ ಹೆಸರು ರೀ?
ನನ್ನ ಹೆಸರು ಪರಶುರಾಮ್ ಕಾಂಬ್ಳೆ.
ಓಕೆ.
ಶ್ರೀ ರೇಣುಕಾದೇವಿಯ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಗ್ರಾಮ ದೇವತೆಯಾದ ಶ್ರೀ ರೇಣುಕಾದೇವಿಯ ಜಾತ್ರೆಯು ಪ್ರತಿ ವರ್ಷದಂತೆ ದಿನಾಂಕ 14-12-2024ರಂದು ಚಾಲುವಾಗಿ 15-12-2024 ಜರುಗುತ್ತದೆ. ರೇಣುಕಾ ಜಾತ್ರೆ ಮಹೋತ್ಸವ ಸುಮಾರು 140 ವರ್ಷ ಹೆಚ್ಚಿಗೆ ಇರ್ಬೋದು. ಅಲ್ಲಿಂದ ಜಾತ್ರೆ ಆಕ್ಕೋತ ಬಂದಿದೆ. ಇದಕ್ಕೆ ಆದಂಥ ಇತಿಹಾಸನೂ ಇದೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ದಿಗೆವಾಡಿ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ರೇಣುಕಾದೇವಿ ಜಾತ್ರೆ ಒಂದು ಅರ್ಥಪೂರ್ಣ ಇತಿಹಾಸವಿದೆ. ಮುಖ್ಯವಾಗಿ ಶನಿವಾರ ಮಹಾನೈವೇದ್ಯವಾಗಿ, ರವಿವಾರ ಅಗ್ನಿ ಪ್ರವೇಶವಾಗಿ ಷರತ್ತುಗಳ ಮೂಲಕ ಅತಿ ವಿಜೃಂಭಣೆಯಿಂದ ಸಮಸ್ತ ಗ್ರಾಮಸ್ಥರ, ಗುರು ಹಿರಿಯರ ಹಾಗೂ ಯಾವುದೇ ಜಾತಿ ಧರ್ಮ ಎಲ್ಲ ಅನ್ನದೇ ಎಲ್ಲ ಜಾತಿ ಧರ್ಮಗಳು ಒಳಗೊಂಡು ಜಾತ್ರೆ ನೆರವೇರುತ್ತದೆ. ಈ ಜಾತ್ರೆಯನ್ನು ನಡೆಯಲು ಸುಮಾರು 140 ವರ್ಷಗಳ ಇತಿಹಾಸ ಇದೆ. ಹಿಂದೆ ಶ್ರೀ ಲಕ್ಷ್ಮಣ ಅಜ್ಜ ಅಂತ ನಮ್ಮ ಊರಾಗೊಬ್ಬರ ದೇವಋಷಿ ಅಂತಿದ್ದರು, 140, 150 ವರ್ಷ ಹಿಂದೆ. ಅವರ ಕನಿಷ್ಠ ಶ್ರೀ ರೇಣುಕಾದೇವಿ ಬಂದು ಏನು ಹೇಳ್ತಾರಪ್ಪ ಅಂತಂದ್ರೆ, ನನ್ನ ಸ್ಥಾಪನೆ ಮಾಡು, ಈ ನಿಮ್ಮ ಊರಾಗ ದಿಗೆವಾಡಿ ಗ್ರಾಮದಾಗ ನನ್ನ ಸ್ಥಾಪನೆ ಮಾಡಂತ ಲಕ್ಷ್ಮಣಜ್ಜ ಅವರಿಗೆ ಆಗಿ ಶ್ರೀ ಅಂದ್ರೆ ಹಿರಿಯರು ಹೇಳಿದ ಮಾತು ಹೇಳ್ತಿದ್ವಿ ನಮ್ಗೆ, ಹೇಳಿ ಮಾಯವಾಗಿಬಿಡ್ತಾಳೆ. ಆವಾಗಿಂದ ಲಕ್ಷ್ಮಣಜ್ಜನವ್ರು ಏನು ದೇವಋಷಿ ಲಕ್ಷ್ಮಣಜ್ಜ ಕಾಕ ಅಜ್ಜ ಇದ್ರಲ್ಲ, ಅವರ ಇಡೀ ಊರಾನ ಹಿರಿಯರನ್ನ ಕೂಡಿಸ್ತಾರೆ. ಇಡೀ ಹಿರಿಯರನ್ನೆಲ್ಲ ಕೂಡಿಸಿ ಆ ಹಿರಿಯರು ಯಾರಪ್ಪ ಅಂತಂದ್ರೆ ಅಪ್ಪಣ್ಣ ಮೈಶಾಳೆ, ರಾಮು ಮಿರ್ಜೆ, ಗಣೇಶ್ ಮಲಾರ್ ಜೋಶಿ, ಜ್ಯೋತಿ ಸಲಗರೆ, ಬಾಬು ಬಂಡ್ಗರ್, ಅಪ್ಪಾಜಿ ಗುಂಡು ಕಾಂಬ್ಳೆ, ಯಮನಪ್ಪ ಕಾಂಬ್ಳೆ, ಕೃಷ್ಣಪ್ಪ ಕಾಂಬ್ಳೆ, ಮಾಬೂಲ್ ಶೇಟ್, ಚನ್ನಪ್ಪ ಕಾಂಬ್ಳೆ, ತುಕಾರಾಮ್ ಕಾಂಬ್ಳೆ, ಮಲ್ಲಪ್ಪ ಗಂಗಪ್ಪ ಚೌಲ, ಬಾಬು ಸಲಗರೆ, ಹಯತ್ ಚಾಂದ್ ಜಮಾದಾರ್, ಮಲ್ಲಪ್ಪ ಕೃಷ್ಣಪ್ಪ ಕಾಂಬ್ಳೆ, ಯಮನಪ್ಪ ಮಾಂಗ್, ಅಕ್ಕಪ್ಪ ಕೊಂಕಣೆ, ಕೃಷ್ಣಪ್ಪ ದೇವಾಯಿ, ರಾಯಪ್ಪ ಕಾಂಬ್ಳೆ. ಈ ಎಲ್ಲ ಹಿರಿಯರನ್ನೆಲ್ಲ ಕೂಡಿಸಿ ಊರಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಹಿಂಗೆ ನನ್ನ ಕನಸಿನಾಗ ಬಂದರು, ಅಲ್ಲ, ಈಗ ಎಲ್ಲಮ್ಮ ನನ್ನ ಕನಸಿನಾಗ ಬಂದು ಹೇಳಿದಳು, ನಾವು ಜಾತ್ರೆ ಮಾಡ್ಬೇಕಾಗೈತಿ ಮತ್ತು ಆಕಿನ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತ ಊರಿನ ಮುಖಂಡರಿಗೆ ಹಿರಿಯರಿಗೆಲ್ಲ ಕರೆದ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ, ಊರಿನ ಹಿರಿಯರೆಲ್ಲ ಒಪ್ಕೊಂಡ ಆಯಿತು ಲಕ್ಷ್ಮಣ ಜನ ಹೇಳಿದಾರಂದ್ರೆ ನಾವು ಎಲ್ಲಮ್ಮ ದೇವಿ ಸ್ಥಾಪನೆ ಮಾಡೋಣ ಅಂತ ಹೇಳಿ ಎಲ್ಲರೂ ಒಂದು ಚರ್ಚೆ ಮಾಡಿ ಒಂದು ಸಾರ್ವಜನಿಕ ಜಾಗ ಆಯ್ಕೆ ಮಾಡ್ತಾರೆ. ಆ ಸಾರ್ವಜನಿಕ ಜಾಗ ಇಲ್ಲಿ ಇದ ನಮ್ಮ ಇದ್ರಾಗ ಆಯ್ಕೆ ಮಾಡಿ ಇಲ್ಲಿ ಆ ದೇವಿ ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಅವಾಗಿಂದ ಇಲ್ಲಿ ತನಕ, ಇಲ್ಲಿನ ತನಕ ಯಾವುದೇ ಜಾತಿ ಧರ್ಮ ಅನ್ನದೇ ಎಲ್ಲ ಜಾತಿ ಧರ್ಮಗಳನ್ನ ಒಳಗೊಂಡು ದೇವಿ ಆಶೀರ್ವಾದ ಪಡೆದು ಪ್ರತಿ ಪ್ರತಿ ವರ್ಷ ಅತಿ ವಿಜೃಂಭಣೆ ನೈವೇದ್ಯ ಆಗಲಿ, ಅಗ್ನಿ ಪ್ರವೇಶ ಆಗಲಿ, ಅಂತ ಷರತ್ತುಗಳಾಗಲಿ, ಚೌಂಟಿಗೆ ಪದಗಳಾಗಲಿ ಹಾಗೂ ವಿವಿಧ ಮತ್ತು ಇನ್ನು ವಿವಿಧ ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ಕೋತ ಇಲ್ಲಿ ತನಕ ಬಂದಿತ್ತು. ಈಗ ಬಂದ ತಕ್ಷಣ ಕಾಲು ಕಳ್ದಂಗೆ ಪ್ರತಿ ವರ್ಷ ನಡ್ಕೋತ ಬಂದಂಗೆ ಆ ಹಿರಿಯರೆಲ್ಲ ಇದನ್ನ ಆದಂಗೆ ಆದಂಗೆ ಅವ್ರ ಮಕ್ಕಳ, ಅವ್ರ ಮೊಮ್ಮಕ್ಕಳ ಅವ್ರ ಆ ಪರಂಪರೆಯಾಗಿ ಇಲ್ಲಿ ತನಕ ನಾವು ಜಾತ್ರೆ ನಡ್ಸ್ಕೊತ ಬಂದಿದ್ದೆವು.
ಪರಂಪರೆ.
ಈ ಹೊಸ ಕಮಿಟಿ ಬಂದದಪ್ಪ ಅಂತ ಯಾವತ್ತಂದ್ರೆ ಕಮಿಟಿ ಅಧ್ಯಕ್ಷರಾದಂಥ ಶ್ರವಣ್ ಕುಮಾರ್ ಕಾಂಬ್ಳೆ, ಭೀಮಪ್ಪ ಕಾಂಬ್ಳೆ, ಗಂಗಾಧರ್ ಕಾಂಬ್ಳೆ, ಗುಂಡು ಕಾಂಬ್ಳೆ, ಚಿದಾನಂದ ಕಾಂಬ್ಳೆ, ಶ್ರೀಮಂತ್ ಕಾಂಬ್ಳೆ, ಪರಶುರಾಮ್ ಕಾಂಬ್ಳೆ, ಲಕ್ಷ್ಮಣ್ ಬಿಲ್ಕರ್, ಪ್ರಕಾಶ್ ಕೊಂಕಣೆ, ಶ್ರೀಧರ್ ಕಾಂಬ್ಳೆ, ಅಭಿಮನ್ಯು ಕಾಂಬ್ಳೆ, ಮುರಳೀಧರ್ ಕಾಂಬ್ಳೆ, ಪರಶುರಾಮ್ ಪೂಜಾರಿ, ಮಹಾದೇವ್ ಕಾಂಬ್ಳೆ, ಬಾಜಿರಾವ್ ಕಾಂಬ್ಳೆ, ಸುಧಾಕರ್ ದೇವಾಯಿ, ದರ್ಯಪ್ಪ ಕಾಂಬ್ಳೆ, ಶೇಖರ್ ಕಾಂಬ್ಳೆ, ವಜ್ರಮಣಿ ಕಾಂಬ್ಳೆ, ಸುಭಾಷ್ ಕಾಂಬ್ಳೆ, ಪರಶುರಾಮ್ ಮಾಂಗ್, ಹಿಂಗೆಲ್ಲ ಎಲ್ಲರೂ ಕೂಡಿ ಈಗ ಇಲ್ಲಿ ತನಕ ಜಾತ್ರೆ ಮಾಡ್ಕೋತ ಬಂದಿದ್ದೆವು. ಈ ಪ್ರತಿ ವರ್ಷದಂತ ಈ ವರ್ಷನೂ ಜಾತ್ರೆ ಮಾಡಿದೆವು. ಇದು ಈ ಪ್ರತಿ ವರ್ಷ ಈ ಜಾತ್ರೆ ಹೆಚ್ಚಾಗದಿದ್ದಕ್ಕೆ ಕಮ್ಮಿನೇ ಆಗ್ತಿಲ್ಲ. ಯಾಕಂದ್ರೆ ಇದ ತಾಯಿ ಆಶೀರ್ವಾದದಿಂದ ಪ್ರತಿ ವರ್ಷ ಹೆಚ್ಚಾಕೋತ ಹೊಂಟೈತಿ. ಈ ಸಲನೂ ಮತ್ತು ಪ್ರತಿ ವರ್ಷಕ್ಕಿಂತನೂ ಹೆಚ್ಚಾಗೈತಿ. ಅದ ದೇವಿ ಆಶೀರ್ವಾದ ಎಲ್ಲ ಭಕ್ತರ ಮೇಲೆ ಇರಲಿ, ನಮ್ಮ ಊರಿನ ಅಭಿವೃದ್ಧಿ ಆಗಲಿ, ಮಳೆ ಬೆಳೆ ಎಲ್ಲ ಸಕಲ ಸಮೃದ್ಧಿ ಎಲ್ಲ ನಮ್ಮ ದೇವಿ ನಮ್ಮನ್ನು ಕೊಟ್ಟು ಕಾಪಾಡಲಿ, ಇಡೀ ಊರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ, ತಮ್ಮ ಹೆಸರು ರೀ?
ಗಂಗಾಧರ್ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯರು, ದಿಗೆವಾಡಿ.
ನಿನಗ ತಾಯಿ ಮೊದಲ ಗುರುವ, ನಿನಗ ತಾಯಿ ಮೊದಲ ಗುರುವ, ತಾಯಿ ಮೊದಲ ಗುರುವ, ನಡೆಯೋ ನೀನು ನಡೆಯುವ. ತಾಯಿ ಮೊದಲ ಗುರುವ, ನಡೆಯೋ ನೀನು ನಡೆಯುವ. ಕುಮಾರಮ್ಮ. ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ, ಇದ್ದ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ, ತುಂಬಿದಾಳ ಕಸುವ.
ಹಸುವೆ.